ನಮಸ್ತೆ ಸ್ನೇಹಿತರೆ, ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಜಾನಪದ ಗೀತೆ ಕೋಲು ಕೋಲಣ್ಣ ಕೋಲೆ ಈ ಗೀತೆಯನ್ನು ಹಾಡ್ತಾ ಇದ್ದೇನೆ. ದಯವಿಟ್ಟು ತಪ್ಪದೇ ಸಂಪೂರ್ಣವಾಗಿ ವೀಕ್ಷಣೆ ಮಾಡಿ. ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಕೋಲು ಕೋಲಣ್ಣ ಕೋಲು ಕೋಲೆ ಕೋಲಣ್ಣ ಕೋಲೆ ಕೋಲು ಕೋಲಣ್ಣ ಕೋಲು ಕೋಲೆ ಕೋಲು ಕೋಲಣ್ಣ ಕೋಲು ಕೋಲೆ ಕೋಲಣ್ಣ ಕೋಲೆ ಕೋಲು ಕೋಲಣ್ಣ ಕೋಲು ಕೋಲೆ. ಮಲ್ಲಯ್ಯನಿರುವುದು ಇಲ್ಲಿಗೆ ಗಾವುದ ಮಲ್ಲಯ್ಯನ ಮಡದಿ ಮರುಗಮ್ಮ ಕೋಲಣ್ಣ ಕೋಲೆ ಮಲ್ಲಯ್ಯನ ಮಡದಿ ಮರುಗಮ್ಮ. ಮಲ್ಲಯ್ಯನ ಮಡದಿ ಮರುಗಮ್ಮ ಇರುವುದು ಕಲ್ಲು ಮಾಳಿಗೆ ಕೈಲಾಸ ಕೋಲಣ್ಣ ಕೋಲೆ ಕಲ್ಲು ಮಾಳಿಗೆ ಕೈಲಾಸ. ಮಲ್ಲಯ್ಯ ಶಿವನಿ ವೆಲ್ಲಿಗ ಬತ್ತಿ ಮಲ್ಲಿಗೆ ಬೆಳಗೋ ಮತಿ ಘಟನೆ ಮಲ್ಲಿಗೆ ಬೆಳಗೋ ಮತಿ ಘಟನೆ ಮಲ್ಲಿಗೆ ಬೆಳಗೋ ಮತಿಘಟ್ನೆ ರಾಮರದೆ ಬೆಳಗಾಗಿ ಬಿಟ್ಟು ಪರುಸೆಯ ಕೋಲಣ್ಣ ಕೋಲೆ ಬೆಳಗಾಗಿ ಬಿಟ್ಟು ಪರುಸೆಯ. ಕೋಲು ಕೋಲಣ್ಣ ಕೋಲು ಕೋಲೆ ಕೋಲಣ್ಣ ಕೋಲೆ ಕೋಲು ಕೋಲಣ್ಣ ಕೋಲು ಕೋಲೆ. ಒಕ್ಕಾಲ ಊರುಗೆಜ್ಜೆ ಒಕ್ಕಾಲ ಕೀರುಗೆಜ್ಜೆ ಚೊಕ್ಕ ಬೆಳ್ಳಿ ಮಕರಂಬ ಕೋಲಣ್ಣ ಕೋಲೆ ಚೊಕ್ಕ ಬೆಳ್ಳಿ ಮಕರಂಬ. ಚೊಕ್ಕ ಬೆಳ್ಳೀಲಿ ಮಕರಂಬ ಕೀಲ ಕುದುರೆ ಒಕ್ಕಲವು ಮಾರ್ನಮಿ ಫೌಜಿಗೆ ಕೋಲಣ್ಣ ಕೋಲೆ ಒಕ್ಕಲವು ಮಾರ್ನಮಿ ಫೌಜಿಗೆ. ಕೋಲು ಕೋಲಣ್ಣ ಕೋಲು ಕೋಲೆ ಕೋಲಣ್ಣ ಕೋಲೆ ಕೋಲು ಕೋಲಣ್ಣ ಕೋಲು ಕೋಲೆ. ಆನೆ ಶೃಂಗಾರವಾಗಿ ಅಂಗಳದ ಗೈದವೆ ಜಾಣ ತಾನೇಕೆ ಹೊರಟಾನೆ ಕೋಲಣ್ಣ ಕೋಲೆ ಜಾಣ ತಾನೇಕೆ ಹೊರಟಾನೆ. ಜಾಣ ತಾನೇಕೆ ಹೊರಟಾನೆ ಲೋ ನಿನ್ನ ಡೋಲು ಲಾಲಿಲಿ ಕರೆದಾವೆ ಕೋಲಣ್ಣ ಕೋಲೆ ಡೋಲು ಲಾಲಿಲಿ ಕರೆದಾವೆ. ಕೋಲು ಕೋಲಣ್ಣ ಕೋಲು ಕೋಲೆ ಕೋಲಣ್ಣ ಕೋಲೆ ಕೋಲು ಕೋಲಣ್ಣ ಕೋಲು ಕೋಲೆ ಕೋಲು ಕೋಲಣ್ಣ ಕೋಲು ಕೋಲೆ ಕೋಲಣ್ಣ ಕೋಲೆ ಕೋಲು ಕೋಲಣ್ಣ ಕೋಲು ಕೋಲೆ. ಕೋಲು ಕೋಲಣ್ಣ ಕೋಲು ಕೋಲೆ ಕೋಲಣ್ಣ ಕೋಲೆ ಕೋಲು ಕೋಲಣ್ಣ ಕೋಲು ಕೋಲೆ ಕೋಲು ಕೋಲಣ್ಣ ಕೋಲು ಕೋಲೆ ಕೋಲಣ್ಣ ಕೋಲೆ ಕೋಲು ಕೋಲಣ್ಣ ಕೋಲು ಕೋಲೆ. ಮಲ್ಲಯ್ಯನಿರುವುದು ಇಲ್ಲಿಗೆ ಗಾವುದ ಮಲ್ಲಯ್ಯನ ಮಡದಿ ಮರುಗಮ್ಮ ಕೋಲಣ್ಣ ಕೋಲೆ ಮಲ್ಲಯ್ಯನ ಮಡದಿ ಮರುಗಮ್ಮ. ಮಲ್ಲಯ್ಯನ ಮಡದಿ ಮರುಗಮ್ಮ ಇರುವುದು ಕಲ್ಲು ಮಾಳಿಗೆ ಕೈಲಾಸ ಕೋಲಣ್ಣ ಕೋಲೆ ಕಲ್ಲು ಮಾಳಿಗೆ ಕೈಲಾಸ. ಧನ್ಯವಾದಗಳು, ನಮಸ್ಕಾರ.